ಸ್ನೇಹಿತರೆ, ನಾರ್ಮಲ್ ಆಗಿ ಕಾಣುವಂತ ಈ ನಿಂಬೆಹಣ್ಣು ಹದಿಮೂರು ಸಾವಿರ ರೂಪಾಯಿ. ಖಂಡಿತವಾಗ್ಲೂ ನೀವು ಕೇಳ್ತಾ ಇರೋದು ಕರೆಕ್ಟ್ ಆಗಿದೆ. ಒಂದು ನಿಂಬೆಹಣ್ಣಿನ ಬೆಲೆ ಹದಿಮೂರು ಸಾವಿರ ರೂಪಾಯಿ. ಆದರೆ ಇದಲ್ಲ.
ತಮಿಳುನಾಡು ಒಂದು ಊರಲ್ಲಿ ಹದಿಮೂರು ಸಾವಿರ ರೂಪಾಯಿ ಅಂದ್ರೆ ಬರೋಬ್ಬರಿ ಹದಿಮೂರು ಸಾವಿರ ರೂಪಾಯಿಗೆ ಒಂದು ನಿಂಬೆಹಣ್ಣು ಮಾರಾಟವಾಗಿದೆ. ಹಾಗಾದ್ರೆ ಅಷ್ಟು ದುಬಾರಿ ಬೆಲೆಗೆ ನಿಂಬೆಹಣ್ಣು ಮಾರಾಟವಾಗಿದ್ದಾದ್ರೂ ಯಾಕೆ ಅಂತ ಸ್ಪೆಷಲ್ ಏನಿದೆ ಆ ನಿಂಬೆಹಣ್ಣಲ್ಲಿ? ಬನ್ನಿ, ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿತಾ ಹೋಗೋಣ. ನಿಮ್ಗೆಲ್ಲ ಗೊತ್ತಿರುವಂತೆ ನಿಂಬೆಹಣ್ಣನ್ನ ಅತಿ ಹೆಚ್ಚಾಗಿ ಬಳಸ್ತಾರೆ, ಎಲ್ಲಾದ್ರಲ್ಲೂ ಬಳಸ್ತಾರೆ. ಎಕ್ಸಾಂಪಲ್, ಒಂದು ಪೂಜೆ ಮಾಡೋದಕ್ಕಾಗ್ಲಿ, ಅಡಿಗೆ ಮಾಡೋದಕ್ಕಾಗ್ಲಿ, ಆಯುರ್ವೇದದಲ್ಲಿ ಬಳಸೋದಕ್ಕಾಗ್ಲಿ, ಜ್ಯೂಸ್ ಮಾಡೋದಕ್ಕಾಗ್ಲಿ, ಅಥವಾ ಆಹಾರ ತಯಾರು ಮಾಡಿದಾಗ ಅದನ್ನ ತಿನ್ನೋದಕ್ಕಾಗ್ಲಿ, ಅಂದ್ರೆ ನಾನ್ ವೆಜ್ ಮಾಡಿದಾಗ ನಿಂಬೆಹಣ್ಣು ಇರಲೇಬೇಕು, ಈರುಳ್ಳಿ ನಿಂಬೆಹಣ್ಣು ಇರಲೇಬೇಕು ಅಂತಾರಲ್ವ, ಹಾಗೆ ಅದನ್ನ ಬಳಸೇ ಬಳಸ್ತಾರೆ. ಅಷ್ಟೇ ಅಲ್ಲ, ಗಾಡಿಗೆ ಪೂಜೆ ಮಾಡೋದಕ್ಕಾಗ್ಲಿ, ಗಾಡಿ ಕೆಳಗೆ ಇಟ್ಟು ತುಳಿಸೋದಕ್ಕಾಗ್ಲಿ, ಅಥವಾ ಮನೆಯಲ್ಲಿಟ್ಟು ಪೂಜೆ ಮಾಡೋದಕ್ಕಾಗ್ಲಿ, ಹೀಗೆ ಹತ್ತು ಹಲವಾರು ಬಗೆಯ ನಿಂಬೆಹಣ್ಣ ಬಹಳಷ್ಟು ಬಳಸ್ತಾರೆ. ಎಲ್ಲದಕ್ಕೂ ಬೇಕಾಗುತ್ತೆ ನಿಂಬೆಹಣ್ಣು. ಆದ್ರೆ ಈ ನಿಂಬೆಹಣ್ಣು ಮಾರ್ಕೆಟ್ ಅಲ್ಲಿ ಅಥವಾ ಅಂಗಡಿಯಲ್ಲಿ ಸಿಗೋದಕ್ಕೆ ಎಷ್ಟು ಅಂದ್ರೆ ಈ ನಿಂಬೆಹಣ್ಣಿನ ಬೆಲೆ ಎಷ್ಟಿರ್ಬೋದು? ಅಮ್ಮಮ್ಮ ಅಂದ್ರೆ ಒಂದ್ ಐದರಿಂದ ಆರು ರೂಪಾಯಿ ಅಥವಾ ಏಳು ರೂಪಾಯಿ ಇರ್ಬೋದು. ಇನ್ನೂ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಬಂದಿದೆ, ಎಲ್ಲೂ ನಿಂಬೆಹಣ್ಣು ಸಿಗ್ತಾ ಇಲ್ಲ, ಅಥವಾ ಸೀಸನ್ ಬಂದಿದೆ, ಈಗ ಅಲ್ಲಿ ನಿಂಬೆಹಣ್ಣಿನ ಬೇಡಿಕೆ ಜಾಸ್ತಿ ಇದೆ ಅಂದ್ರೂ ಕೂಡ ಹತ್ತರಿಂದ ಹದಿನೈದು ರೂಪಾಯಿ ಇರ್ಬೋದು, ಅದು ಓವರ್. ಆದ್ರೆ ಇಲ್ಲೊಂದು ನಿಂಬೆಹಣ್ಣು ಬರೋಬ್ಬರಿ ಹದಿಮೂರು ಸಾವಿರ ರೂಪಾಯಿಗೆ ಮಾರಾಟವಾಗಿದೆ ಅಂದ್ರೆ ನಂಬಕ್ಕಾಗುತ್ತಾ? ಹಂಡ್ರೆಡ್ ಪರ್ಸೆಂಟ್ ನೀವು ನಂಬಲೇಬೇಕು. ಯಾಕೆ ಅಂದ್ರೆ ತಮಿಳುನಾಡಿನ ಈರೋಡ್ ಜಿಲ್ಲೆಯ ಹಳ್ಳಿ ಒಂದರ ದೇವಾಲಯದಲ್ಲಿ ಧಾರ್ಮಿಕ ಪೂಜೆಗೆ ಬಳಸಿರುವಂತ ಈ ಒಂದು ನಿಂಬೆಹಣ್ಣು ಈಗ ಬರೋಬ್ಬರಿ ಹದಿಮೂರು ಸಾವಿರ ರೂಪಾಯಿಗೆ ಹರಾಜಾಗಿದೆ ಅಂತ ದೇವಾಲಯದ ಅಧಿಕಾರಿಗಳೇ ಈ ಮಾಹಿತಿಯನ್ನ ತಿಳಿಸಿದ್ದಾರೆ. ತಮಿಳುನಾಡಲ್ಲಿ ಇರುವಂತ ಈರೋಡ್ ಜಿಲ್ಲೆಯ ವಿಳಂಕೆತ್ತಿ ಗ್ರಾಮದಲ್ಲಿರುವಂತ ಪಳಂತಿನ್ನಿ ಕರುಪ ಈಶ್ವರನ್ ದೇವಾಲಯವು ಪ್ರತಿ ವರ್ಷ ಅದ್ದೂರಿಯಾಗಿ ಮಹಾಶಿವರಾತ್ರಿಯನ್ನ ಮಾಡುತ್ತೆ. ಈ ಶಿವರಾತ್ರಿ ಹಬ್ಬ ಮುಗಿದ ನಂತರ ಪ್ರತಿ ವರ್ಷದಂತೆ ಈ ವರ್ಷವು ಮಧ್ಯರಾತ್ರಿ ಸಾರ್ವಜನಿಕ ಹರಾಜನ್ನ ನಡೆಸಿತ್ತು. ಸೊ ಈ ಹರಾಜಿನಲ್ಲಿ ಒಂದು ನಿಂಬೆಹಣ್ಣು ಬರೋಬ್ಬರಿ ಹದಿಮೂರು ಸಾವಿರ ರೂಪಾಯಿಗೆ ಸೇಲ್ ಆಗಿದೆ, ಅಂದ್ರೆ ಹರಾಜಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಿದೆ. ಇದು ಇದೇ ವರ್ಷ ನಡೆದಿದೆಯಾ? ಖಂಡಿತವಾಗ್ಲೂ ಇಲ್ಲ. ಇನ್ನ ಇದು ಪ್ರತಿ ವರ್ಷವೂ ಅಂದ್ರೆ ಹಲವಾರು ವರ್ಷಗಳಿಂದ ನಡ್ಕೊಂಬಂದಿರುವಂತ ಸಂಪ್ರದಾಯವಾಗಿದ್ದು, ಅಂದ್ರೆ ಮುಖ್ಯ ದೇವರ ವಿಗ್ರಹದ ಮೇಲೆ ಇಟ್ಟಿರುವಂತಹ ನಿಂಬೆಹಣ್ಣಾಗಿರ್ಬೋದು ಅಥವಾ ಬೆಳ್ಳಿಯ ವಸ್ತುಗಳು, ಅಂದ್ರೆ ಬೆಳ್ಳಿಯ ಉಂಗುರ, ಬೆಳ್ಳಿಯ ನಾಣ್ಯಗಳನ್ನ ಅಲ್ಲಿ ಹರಾಜಿನ ಮುಖಾಂತರ ಭಕ್ತಾದಿಗಳು ಅದನ್ನ ತಗೊಳ್ತಾರೆ. ಅದೇ ರೀತಿಯಾಗಿ ಈ ವರ್ಷ ಕೂಡ ನಡೆದಾಗ ಅಲ್ಲಿ ಬರೋಬ್ಬರಿ ಹದಿಮೂರು ಸಾವಿರ ರೂಪಾಯಿಗೆ ನಿಂಬೆಹಣ್ಣನ್ನ ಪರ್ಚೇಸ್ ಮಾಡಿದ್ದಾರೆ. ಸೊ ಅದ್ಯಾರಪ್ಪ ಅಂದ್ರೆ ಅದೇ ಊರಿನ ತಂಗರಾಜ್ ಅವರು ಹದಿಮೂರು ಸಾವಿರ ರೂಪಾಯಿಗೆ ನಿಂಬೆಹಣ್ಣನ್ನ ಹರಾಜಿನಲ್ಲಿ ತಗೊಂಡಿದ್ದಾರೆ.
ಅದಾದ್ಮೇಲೆ ಅರಚಲೂರಿನ ಚಿದಂಬರಂ ಎನ್ನುವಂತವರು ನಲವತ್ಮೂರು ಸಾವಿರದ ನೂರು ರೂಪಾಯಿಗೆ ಬೆಳ್ಳಿ ಉಂಗುರವನ್ನ ತಗೊಂಡಿದ್ದಾರೆ. ಇನ್ನು ರವಿಕುಮಾರ್ ಮತ್ತು ಭಾನುಪ್ರಿಯ ಅನ್ನುವಂಥವ್ರು ಜಂಟಿಯಾಗಿ ಅಲ್ಲಿದ್ದಂತಹ ಬೆಳ್ಳಿಯ ನಾಣ್ಯಗಳನ್ನ ಮೂವತ್ತೈದು ಸಾವಿರ ರೂಪಾಯಿಗೆ ಬೀಟ್ ಮಾಡಿದ್ರು ಅನ್ನುವಂಥದ್ದು ಕೂಡ ಗೊತ್ತಾಗಿದೆ. ಸ್ನೇಹಿತರೆ, ಈಗ ನಿಮ್ಮ ತಲೆಯಲ್ಲಿ ಒಂದು ಓಡ್ಬೋದು, ಏನಪ್ಪಾ ಅಂದ್ರೆ ಇಷ್ಟೊಂದು ದುಡ್ಡು ಕೊಟ್ಟು ತಗೊಂಡಿರುವಂತ ಈ ವಸ್ತುಗಳಿಂದ ಏನು, ಈ ವಸ್ತುಗಳ ಹಿಂದಿರುವ ಕಾರಣ ಏನು, ಅಂದ್ರೆ ರಹಸ್ಯವೇನು ಅಂತ ಕೇಳ್ಬೋದು. ಅಂದ್ರೆ ಇದನ್ನ ತಗೊಂಡಿದ್ಮೇಲೆ ಅದನ್ನ ಏನೆಲ್ಲ ಮಾಡ್ತಾರೆ ಅನ್ನುವಂಥದ್ದು ಕೂಡ ತಲೆಯಲ್ಲಿ ಇರ್ಬೋದು. ಅಲ್ಲಿ ಹರಾಜಾದ್ಮೇಲೆ ಈ ವಸ್ತುಗಳನ್ನ ವಿಶೇಷ ಪೂಜೆಗಾಗಿ ದೇವರ ಮುಂದೆ ಇಡಲಾಗುತ್ತೆ. ಹೀಗೆ ದೇವರ ಮುಂದೆ ಇಟ್ಟು ಅಲ್ಲಿ ದೇವರನ್ನ ಆಶೀರ್ವಾದ ಪಡೆದಂತ ಈ ವಸ್ತುಗಳನ್ನ ಯಾರು ತಗೊಳ್ತಾರೋ ಅವರ ಮನೆಯಲ್ಲಿ ಸಮೃದ್ಧಿ, ಶಾಂತಿ, ಸುಖ ಎಲ್ಲ ನೆಲೆಸುತ್ತೆ, ಎಲ್ಲ ಸಿಗುತ್ತೆ ಅನ್ನುವಂಥದ್ದು ಅಲ್ಲಿದ್ದಂಥ ಭಕ್ತರ ನಂಬಿಕೆ. ಸೊ ಇದೇ ಕಾರಣಕ್ಕೋಗಿ ಎಷ್ಟೇ ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ಆ ವಸ್ತುಗಳನ್ನ ಬೀಟ್ ಮಾಡಿ ತಗೊಳ್ತಾರೆ. ಅದೇ ಕಾರಣಕ್ಕೆ ಈಗ ನಿಂಬೆಹಣ್ಣು ಕೂಡ ಹದಿಮೂರು ಸಾವಿರ ರೂಪಾಯಿಗೆ ಸೇಲ್ ಆಗಿದೆ. ಅಂದ್ರೆ ಹರಾಜಾಗಿ ಹರಾಜಿನಲ್ಲಿ ತಗೊಂಡಿದ್ದಾರೆ. ಬೆಳ್ಳಿ ಉಂಗುರ ಆಗಿರ್ಬೋದು, ನಿಂಬೆಹಣ್ಣು ಆಗಿರ್ಬೋದು, ಹೀಗೆ ಅನೇಕ ರೀತಿಯಾಗಿ ಅಲ್ಲಿದ್ದಂತ ವಸ್ತುಗಳನ್ನ ಹರಾಜಿನ ಮುಖಾಂತರ ಹಾಕ್ತಾರೆ. ಅಲ್ಲಿ ಹರಾಜಿಂದ ಬಂದಿರುವಂತ ದುಡ್ಡನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ದೇವರಿಗೆ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಬಳಸ್ತಾರೆ. ಸ್ನೇಹಿತರೆ, ಇದು ಇದೇ ಒಂದು ದೇವಸ್ಥಾನದಲ್ಲಿ ಆಗಿದೆ ಅಂತಲ್ಲ, ಭಾರತದಲ್ಲಿ ಸಾಕಷ್ಟು ದೇವಾಲಯಗಳಲ್ಲಿ ಹೀಗೆ ಹರಾಜಾಗುತ್ತೆ. ಅಂದ್ರೆ ಒಂದು ಹೂವಿನ ಹಾರ ಆಗಿರ್ಬೋದು, ದೇವಸ್ಥಾನದಲ್ಲಿ ಕೆಲವೊಂದು ಸಂಪ್ರದಾಯ ಇರುತ್ತೆ, ಅದೇ ರೀತಿಯಾಗಿ ಅಲ್ಲಿ ಬಂದಂತ ವಸ್ತುಗಳನ್ನ ಹರಾಜ್ ಮಾಡ್ತಾರೆ. ಅದರಿಂದ ಬಂದಂತ ದುಡ್ಡನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ದೇವಸ್ಥಾನ ಅಭಿವೃದ್ಧಿಗೆ ಬಳಸ್ತಾರೆ. ಆ ವಸ್ತುಗಳನ್ನ ತಗೊಂಡೋಗಿರೋರು ಮನೆಯಲ್ಲಿಟ್ಟು ಅದನ್ನ ಪೂಜೆ ಮಾಡ್ತಾರೆ. ಅದರಿಂದ ಅವರ ಮನಸ್ಸಿಗಾಗ್ಲಿ ಸಮಾಧಾನ ಸಿಗುತ್ತೆ, ಮನೆಗೆ ಸಮೃದ್ಧಿ ಸಿಗುತ್ತೆ, ಅಥವಾ ಸುಖ ಸಂತೋಷ ಎಲ್ಲ ದೇವ್ರು ಕಾಪಾಡ್ತಾರೆ ಅನ್ನುವಂತ ಒಂದು ನಂಬಿಕೆ.
ಕೊಟ್ಟು.
ಸ್ನೇಹಿತರೆ, ಇದು ನಂಬಿಕೆಯಿಂದ ನಡೆಯುವಂತ ಒಂದು ವ್ಯವಹಾರ ಅಂತಾನೆ ಹೇಳ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಇದೇ ಇವತ್ತಿನ ವಿಶೇಷ. ಈ ತರ ನಿಮ್ಮ ಗ್ರಾಮದಲ್ಲೂ ಕೂಡ ನಡೆದಿದ್ರೆ, ನಿಮಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮತ್ತಷ್ಟು ವಿಡಿಯೋ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಹೇಳ್ತಾ ನೀವು ನೋಡ್ತಿದ್ರ ಎಸ್ ಕೆ ಮೀಡಿಯಾ ವಿಷನ್, ನಾನು ಸಾಯಿ ಶ್ರವಣ್.